ತೀವ್ರವಾದ ಮಳೆ ಗಾಳಿಯಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಶಾಸಕರಾದ ಡಾ.ಮಂತರ್ ಗೌಡ ಅವರು ಭೇಟಿ ನೀಡಿ ಪರಿಶೀಲಿಸಿದರು. ಕೆಲವೆಡೆ ಹಾನಿಯಾದ ಮನೆ ಕಳಕೊಂಡವರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದು ಕೂಡಲೇ ಸರಿಪಡಿಸುವಂತೆ ಸೂಚನೆ ನೀಡಿದರು.
ದಡ ಹಂಗೆ ಬರ್ತದಾ?
ಹಾ, ಈ ನೀರು ಈ ತರ ಬಂದಿದೆ ಸರ್ ನಿನ್ನೆ.
ಯಾರು ಬಿಟ್ಟಿರೋದು ನೀರು?
ಅಲ್ಲಿ ಮೇಲೆ ಸರ್.
ಕಡಂಗದಲ್ಲಿ ಇದು ಅಡ್ಡಾಕಿ
ರಾಜಕಾಲುವೆ ಸರ್ ಅದು, ಕರ್ಣಂಗೇರಿ ಹೆಬ್ಬೆಟ್ಟಿಗೇರಿ ಆ ಕಾಲ ರಾಜಂದಿರು ಹೋಗೋ ದಾರಿ ಅದು, ಕುದುರೆ ಹೋಗೋ ತರ ಅಂತದ್ನ ಇವರು ತಡೆ ಗೋಡೆ ತರ ಕಟ್ಬಿಟ್ಟು ನೀರು ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ.
ಹಾ, ಆಯ್ತು. ಹಾ,
ಅದು ಒಳಗಡೆ ನುಗ್ಗಿ ಬಂದಿದೆ ಸರ್ ಇಲ್ಲಿ.
ಆಯ್ತು. ಅಲ್ಲಿ ಅದೇನ್ ಮಾಡ್ಬೇಕೀಗ ಅಲ್ಲಿಗೆ?
ಅದು ಫುಲ್ ಓಪನ್ ಮಾಡ್ತೀವಿ ಸರ್. ಅದು ರಾಜ ಇದು ಅದು ಕಡಂಗ, ಅದು ಅರಮನೆ ಕಡಂಗ ಅಂತ ಹೇಳ್ತಾರೆ ಸರ್.
ಹಾ, ಹ್ಮ್, ಗೊತ್ತಾಯ್ತು ಬಿಡಿ.
ಅರಮನೆ ಕಡಂಗ ಅಂತ ಹೇಳೋದು ಆ ತರ ಉಂಟು. ಇದು ಈ ತರ ಬಂದು ಇದೆಲ್ಲ ಸ್ವಲ್ಪ ಎಲ್ಲ
ಏನಾಗಿಲ್ಲ ಆದಷ್ಟು ಇಲ್ಲಿ. ಈಗ ನಿಮ್ಗೆ ಟೆಂಪ್ರರಿಗೆ ಮನೆ ಅಲ್ಲ, ಈ ವಾಸಕ್ಕೆ ಏನ್ ಸಮಸ್ಯೆ ಏನಿಲ್ಲಲ್ಲ? ಮತ್ತೆ ಇದು ಇದು ಹೋಗೈತೆ, ಇದು ಈ ಗೋಡೆನೂ ಹೋಗೈತೆ ಅಲ್ಲ, ಈ ಗೋಡೆ ಹೋಗಿದೆ, ಇದು ಕಷ್ಟ. ಇದು ಮನೆಯಲ್ಲಿ ಮಕ್ಕಳಲ್ಲಿ ಇರೋದು, ಫ್ಯಾಮಿಲಿಯಲ್ಲಿ ಇರೋದು ಅಲ್ಲ ಅಲ್ಲ ಇದು ಇಲ್ಲಿ ಒಂದು ಈ ಟೆಂಪ್ರರಿಗೆ ಶಿಫ್ಟ್ ಮಾಡಕ್ಕೆ ಏನ್ ಮಾಡ್ತೀರಾ?
ಇದು
ತಾತ್ಕಾಲಿಕವಾಗಿ ಮಾಡಿ ಜಾನ್ಸನ್ ಇದೊಂದು ಪ್ರೋಸೆಸ್ ಮಾಡಿ. ಹಾ ಸದಸ್ಯರೇ, ಅಮ್ಮ ತಹಸೀಲ್ದಾರ್ ಹೇಳ್ತೀನಿ, ನಾನು ಕೇಳಿದೆ, ಆಮೇಲೆ ಫೋನ್ ಮಾಡಿ ಹೇಳಿ, ಇವ್ರು ಹೇಳಾದ್ಮೇಲೆ ಹೋಗ್ ಬನ್ನಿ ಅಂತ ಅಂದೆ.
ಬಂದು ಹೋಗೋರು ಬಂದು ಹೋಗೋರು.
ಸರ್, ಮೂರನೇ ಮೈಲಲ್ಲ ಇದು? ಹ್ಮ್.
ಇದೆ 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 ಇದೆ.
ಈಗ ನಾವೇನ್ ಮಾಡ್ಬೇಕು ಗೊತ್ತಾ? ಕೊಡಗಲ್ ನಾವ್ ಮನೆ ಕಟ್ತೀವಲ್ಲ, ಸುತ್ತ ಚರಂಡಿ ಮಾಡ್ಲೇಬೇಕೀಗ.
ನೀರು ಕೆಳಗೆ ಇಳಿಲೇಬಾರ್ದು.
ನೀರು ಇಲ್ಲಾಂದ್ರೆ ನೀರು ಮೊದ್ಲೇ ಸೀಪೇಜು, ಈ ಮೇಲ್ಮಟ್ಟದ ನೀರಾದ್ರೂ ಬರ್ಬಾರ್ದು.
ಐವತ್ತು ಪರ್ಸೆಂಟ್ ಮನೆಗೆ ಗೋಡೆ ಲೆವೆಲ್ ಫೌಂಡೇಶನ್.
ಹ್ಮ್ ಎಷ್ಟು ಮಕ್ಳು ಇರೋದಿಲ್ಲಿ ಈ ಭಾಗದಲ್ಲಿ?
ಹಾಕಕ್ಕಾಗಿಲ್ಲ, ಟ್ರೈ ಮಾಡ್ದು ಕತ್ತಲೆಯಲ್ಲಿ ಹಾಕಕ್ಕಾಗಿಲ್ಲ.
ಕತ್ಲೆನೂ ಗಾಳಿ
ಗಾಡಿ ಮತ್ತೆ ಅಲ್ಲಿ ಈ ಬೆಳಿಗ್ಗೆ
ಮನೇಲಿ ಏನ್ ಮಾಡ್ತೀರಾ ಈಗ?
ಅವರಿಗೆ ಬದಲಿ ಮನೆಗೆ ಈಗ ಪುಟಪ್ ಮಾಡಿ ಕಳಿಸ್ತೀವಿ ಸರ್. ಅದು ಹಳೇದು ಅಲ್ಲಿ ಜನರಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಯಾವ್ದಾದ್ರು ಮನೆ ಇರ್ತದಲ್ಲ ಸರ್, ಅದರಲ್ಲಿ ಯಾವ್ದಾದ್ರು ಒಂದು ಕೊಡ್ಸಕ್ಕೆ ಬಂದ್ಬಿಡ್ತೀವಿ.
ಈಗ ಮನೆ ಸ್ವಲ್ಪ ಸ್ವಲ್ಪ ಅಲ್ಲ, ಫುಲ್ ಡೇಂಜರ್ ಏರಿಯಾ.
ಹಾ, ಅದು ಮನೆ ತನಕ ಹೋಗಿದೆ ಸರ್.
ಮನೆ ಗಂಟ ಹೋಗಿದ್ಯಾ? ಒಂದ್ಸಲಿ ಅದಕ್ಕೆ ಒಂದ್ಸಲಿ ಇದಕ್ಕೆ ನೋಡ್ದಲ್ಲ ಅಲ್ಲ, ಹೊಸ ಜಾಗಕ್ಕೆ ತೋರ್ಸ್ಕೋಬೇಕು.
ಏನ್
ಮತ್ತೆ ಅರ್ಧ
ಅಂದ್ರೆ ಏನು?
ಆ?
ಈ ತರ ಮಾಡ್ತಾ
ಇಲ್ಲ.
ಆ ಟೈಮಲ್ಲಿ ಅದೇ ಹೇಳ್ತಾರದು.
ಜೆ ಡಿ ಬಿಟ್ಟಿದ್ದು ಬರ್ತಾ ಇದ್ದಾರೆ.
ಅಲ್ಲ, ಟಾರ್ಪಲ್ ತೆಗ್ದ್ಬಿಟ್ಟು ಇಲ್ಲಿಗೆ ಟಾರ್ಪಲ್ ಹಾಕ್ಸಕ್ಕೆ ಒಂದು ಕೇಳು, ನೀನೇ ತಗೊಂಡ ಮಾಡ್ಕೊ.
ಆ? ಇಲ್ಲ ಅಲ್ಲ,
ಇದೆ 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 ಇದೆ.
ಇಲ್ಲಲ್ವಾ? ಇಲ್ಲ,
ಅವ್ರೊಬ್ಬರೇ ಇದ್ದಿದ್ದು ಕ್ಯಾಬಿನೆಟ್. ಕಾವೇರಿ.
ಈ ಸೀಟೆ ಇಲ್ಲಿಂದ ಕುರಿತಾ ಇರ್ತಾರೆ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಮೈನರ್ ಪ್ರೊಟೆಕ್ಷನ್ ಏನ್ ಮಾಡ್ಕೊತೀರ ಈಗ? ನಿಮ್ಮ ರೋಡ್, ಸಾರಿ, ನಿಮ್ಮ ರೋಡ್ ಪ್ರೊಟೆಕ್ಷನ್ ಇದು ಈ- ಅಲ್ಲ, ಇದು ಎಮ್ ಐನೇ. ಯಾಕಂದ್ರೆ ಅಲ್ಲಿ ನೀರಂತ ಅಂದ್ಬಿಟ್ಟು ಮಾಡ್ಕೊಂಡವ್ರೆ, ಅಲ್ಲಿ ತೋಡ್ ಅಂತ ಮಾಡೋರು. ಈಗ ನಿಮ್ಮ ವಾಲ್ ಪ್ರೊಟೆಕ್ಷನ್, ನಿಮ್ಮ ರೋಡ್ ಪ್ರೊಟೆಕ್ಷನ್ ಏನ್ ಮಾಡ್ಕೊತೀರಾ? ಇದಲ್ಲ, ಆ- ಆ- ಅದೇ ಅದಕ್ಕೆ ಚೆಕ್ ಮಾಡಿ, ಕುಮಾರಸ್ವಾಮಿ ಹತ್ರ ಚೆಕ್ ಮಾಡ್ಬಿಟ್ಟು
ಇನ್ನೊಂದು
ಮಾತ್ರ ಒಂದ್ ನಿಮಿಷ ಆಯ್ತಪ್ಪ. ಅಲ್ಲಿಗಂತ ಇದು ಹೈಟ್ ಮಾಡ್ಕೋಬಾರ್ದು ಇದ್ರಲ್ಲೇ.
ಮಾಡ್ಕೊಂಡ್ರೆ ಇಲ್ಲ ಆಮೇಲೆ.